Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನೋಡೋಣ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಒಂದು ಉದ್ದೇಶಗಳಿದೆ, ನಿಮ್ಮನ್ನ ನೋಡಿದ್ರೆ ಅವರಿಗೆ ಏನೆಲ್ಲ ಆ, ಅನ್ಸುತ್ತೆ ಅಂತ ಹೇಳಿ, ಯಾವ ಭಾವನೆಗಳು ಬರುತ್ತೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ರೀಡಿಂಗ್, ಎಲ್ಲ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಇನ್ನು ನಾನಿವತ್ತು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೇವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡ್ಬೋದು. ಇಲ್ಲಿ ಆ, ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರ್ಡ್ ಶಫಲ್ ಮಾಡುವಾಗ್ಲೇನೆ ನನಗೆ ಸ್ಟ್ರೆಂತ್ ಕಾರ್ಡು ಪಾಪಪ್ ಆಗಿ ಬಿದ್ದಿದೆ. ಸೊ ಇದು ನಾನು ಮೊದಲನೇ ಕಾರ್ಡ್ ಅಂತಾನೆ ಕನ್ಸಿಡರ್ ಮಾಡ್ತೀನಿ. ನಾನಿವತ್ತು ರೀಡಿಂಗ್ ಅಲ್ಲಿ ಫೈವ್ ಕಾರ್ಡ್ಸ್ ನ ತೆಗಿತೀನಿ. ಶಫಲ್ ಮಾಡ್ಬಿಟ್ಟು ನೋಡೋಣ ಆ ಒಂದು ಫೈವ್ ಕಾರ್ಡ್ಸ್ ಅಲ್ಲಿ ಈ ವ್ಯಕ್ತಿಯ ಉದ್ದೇಶಗಳೇನು ನಿಮ್ಮ ಮೇಲೆ ಅಂತ ಹೇಳಿ. ಇನ್ನು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನನ್ನ ಎಲ್ಲ ವಿಡಿಯೋದ ಅಪ್ಡೇಟ್ಸ್ಗಳು ನಿಮಗೆ ಮೊದಲೇನೆ ಬಂದು ತಲುಪುತ್ತೆ. ನೀವು ಯಾವುದೇ ಒಂದು ಟಾಪಿಕ್ ನ ಮಿಸ್ ಮಾಡ್ಕೊಳ್ಳಲ್ಲ. ಈಗ ಮೊದಲನೇ ಕಾರ್ಡು ಸ್ಟ್ರೆಂತ್ ಸಿಕ್ಕಿದೆ. ನಾನಿನ್ನು ಫೋರ್ ಕಾರ್ಡ್ಸ್ ನ ತೆಗಿತೀನಿ. ಈ ಒಂದು ಫೋರ್ ಕಾರ್ಡ್ಸ್ ಅಲ್ಲಿ ಬಾಕಿ ಉದ್ದೇಶಗಳು ಏನಿದೆ ಅಂತ ಹೇಳಿ ಈ ವ್ಯಕ್ತಿಯ ನೋಡೋಣ. ಇನ್ನು ಯಾರಿಗೆಲ್ಲ ಯಾವ್ದಾದ್ರು ಟಾಪಿಕ್ ಬಗ್ಗೆ, ಜನರಲ್ ಟಾಪಿಕ್ ಆಗಿರ್ಬೇಕು, ಅದ್ರ ಬಗ್ಗೆ ವಿಡಿಯೋಸ್ ಮಾಡಬೇಕು ಅಂತ ಹೇಳಿ ಅನ್ಸಿದ್ರೆ ದಯವಿಟ್ಟು ಪರ್ಸನಲ್ ಥಿಂಗ್ಸ್, ಪರ್ಸನಲ್ ಕ್ವಶನ್ ನ ಕಾಮೆಂಟ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ನಾನು ಒಬ್ರಿಗೋಸ್ಕರ ಹೆಂಗೆ ರೀಡಿಂಗ್ ಮಾಡೋಕ್ಕಾಗತ್ತೆ? ಜನರಲ್ ಟಾಪಿಕ್ ಆಗಿರ್ಬೇಕು, ಆ ತರ ಒಂದು ಟಾಪಿಕ್ ನ ನೀವು ಮೆನ್ಷನ್ ಮಾಡಿ. ಖಂಡಿತವಾಗ್ಲೂ ನಾನು ಆ, ಆ ವಿಡಿಯೋ ಮೇಲೆ ವರ್ಕ್ ಮಾಡಿಬಿಟ್ಟು ವಿಡಿಯೋನ ಪೋಸ್ಟ್ ಮಾಡ್ತೀನಿ, ಓಕೆನಾ? ಇಲ್ಲಿ ನೆಕ್ಸ್ಟ್ ಫಸ್ಟು ಸ್ಟ್ರೆಂತ್ ಬಂದಿದೆ, ನೆಕ್ಸ್ಟ್ ಏಸ್ ಆಫ್ ವಾಂಡ್ಸ್ ಬಂದಿದೆ, ಅದಾದ್ಮೇಲೆ Ten of Pentacles, King of Wands, Death, ಅದಾದ್ಮೇಲೆ ಫೈವ್ ಆಫ್ ಕಪ್ಸ್ ಏನೋ ಬಂದಿದೆ. ಸೊ ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಏನ್ ಹೇಳುತ್ತೆ ಒಂದೊಂದೇ, ಅಂದ್ರೆ ಏಸ್ ಆಫ್ ವಾಂಡ್ಸ್ ಏನ್ ಹೇಳುತ್ತೆ, ಟೆನ್ ಆಫ್ ಪೆಂಟಿಕಲ್ಸ್ ಏನ್ ಹೇಳುತ್ತೆ ಅಂತ ಹೇಳಿ ಒಂದೊಂದೇ ಕಾರ್ಡ್ಗಳ ಡೀಟೇಲ್ ಕೂಡ ನಾನು ನಿಮ್ಗೆ ಹೇಳ್ಕೊಂತ ಬರ್ತೀನಿ. ಟಾಪಿಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲಿ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಟಾಪಿಕ್ ನ ಮಿಸ್ ಮಾಡ್ಕೋಬೇಡಿ.
ಸ್ಟ್ರೆಂತ್ ಕಾರ್ಡ್ ಇಂದ ನಾನು ಶುರು ಮಾಡ್ತೀನಿ. ಸ್ಟ್ರೆಂತ್ ಕಾರ್ಡ್ ಬಂದ್ಬಿಟ್ಟು it's talk about inner strength. ನಿಮ್ಮ ಒಂದು ಇನ್ನರ್ ಸ್ಟ್ರೆಂತ್ ಏನಿದೆ ಅಲ್ಲ, ಅದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಈ ಈ ಒಂದು ವ್ಯಕ್ತಿ, ನೀವು ಯಾರನ್ನ ನೆನಪಿಸ್ಕೊಂಡು ಈ ರೀಡಿಂಗ್ ನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿಗೆ ನಿಮ್ಮನ್ನ ನೋಡಿದಾಗೆಲ್ಲ ನೀವು ನಿಮ್ಮ ಇನ್ನರ್ ಸ್ಟ್ರೆಂತ್ ಎಷ್ಟಿದೆ, ಎಷ್ಟು ಸ್ಟ್ರಾಂಗ್ ಆಗಿದೆ ಅದು ಗೊತ್ತಾಗ್ತಾ ಇದೆ. ತುಂಬಾ ಜನಗಳನ್ನ ನೀವು ಫಾರ್ಗಿವ್ ಮಾಡಿರೋದು, ಕೆಲವೊಂದು ವಿಷಯಗಳನ್ನ ಫಾರ್ಗೆಟ್ ಮಾಡಿ ಮೂವ್ ಆನ್ ಆಗಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಂದು ವಿಷಯಗಳಿಗೆ ನೀವು ಫೈಟ್ ಮಾಡ್ದಲೆ ನಿಮ್ಮನ್ನ ನೀವು ಸ್ಟೆಪ್ ಬ್ಯಾಕ್ ಮಾಡಿಕೊಂಡು ಜಸ್ಟ್ ಬ್ರೈನ್ ಯೂಸ್ ಮಾಡಿಕೊಂಡು ನಿಮ್ಮನ್ನ ಜೀವನದಲ್ಲಿ ಯಾವ ತರ ಮುಂದೆ ತಗೊಂಡ್ ಬರ್ಬೇಕು ಅಂತ ಹೇಳಿ ಥಿಂಕ್ ಮಾಡಿ, ಆ, ಆ ಒಂದು ಥಿಂಕಿಂಗ್ ಇಂದ ನೀವು ಯಾವ ತರ ಮೇಲ್ ಬಂದಿದ್ದೀರಾ ಅದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಬ್ರೇಕಪ್ ಸಿಚುವೇಶನ್ ಅಲ್ಲಿ ತುಂಬಾನೇ, ಇನ್ ಕೇಸ್ ಯಾರಿಗಾದ್ರೂ ಬೇಕ ಬ್ರೇಕಪ್ ಸಿಚುವೇಶನ್ ಆಗಿದ್ರೆ ತುಂಬಾನೇ ಜಾಸ್ತಿ ಪೇಶನ್ಸ್ ಇಂದ ವರ್ಕ್ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ನೀವೊಬ್ಬ ತುಂಬಾನೇ ಪೇಶನ್ಸ್ ಇರುವಂತ ವ್ಯಕ್ತಿ ಅಂಡ್ ನಿಮ್ಮ will power ನ ಯಾವಾಗ್ಲೂ ಯೂಸ್ ಮಾಡ್ತೀರಾ ಅಂತ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಅದರ್ ದನ್ that ನಿಮ್ಮನ್ನ ಲೈಕ್ ಏನು ಇಂಟರ್ನಲಿ ಎಕ್ಸ್ಟರ್ನಲಿ ಯಾರಾದ್ರೂ ಹೊರಗಡೆಯಿಂದ ಬೈಯೋದು ಅಥವಾ ಏನೇ ಮಾಡೋದು ಮಾಡಿದ್ರು ಕೂಡ ನೀವು ಅದಕ್ಕೆಲ್ಲ ಜಗ್ಗಲ್ಲ ಬಗ್ಗಲ್ಲ. ಯಾಕೆ ಅಂದ್ರೆ ನಿಮ್ಮ ಇನ್ನರ್ ಸ್ಟ್ರೆಂತ್ ಏನಿದೆ ಅದು ತುಂಬಾನೇ ಸ್ಟ್ರಾಂಗ್ ಆಗಿದೆ. ಯಾವುದೇ ವಿಷಯನೂ ಆಗ್ಲಿ ಜಾಸ್ತಿ ನೀವು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ ಅನ್ಸುತ್ತೆ, ಆರಾಮಾಗಿ ಡೀಲ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನೀವು ತುಂಬಾನೇ ಪ್ಯಾಷನ್ ಇರುವಂತ ಪರ್ಸನ್, ಕಂಪ್ಯಾಷನ್ ಇರುವಂತ ಪರ್ಸನ್, ನಿಮ್ಮ ಒಂದು ತನಕ್ಕೆ ತುಂಬಾನೇ ರೆಸ್ಪೆಕ್ಟ್ ಕೊಟ್ಕೊಳ್ಳುವಂತ ಒಂದು ಪರ್ಸನ್. ಅಂಡ್ ಆಲ್ಸೋ ನೀವು ಏನೆಲ್ಲ ಜೀವನದಲ್ಲಿ ಅನ್ಕೊಂಡಿದ್ದೀರಾ ಅದನ್ನ ತುಂಬಾ ಪೇಶನ್ಸ್ ಇಂದ ಯೋಚನೆ ಮಾಡಿ ಕಾಮ್ ಆಗಿ ಡಿಸಿಷನ್ ತಗೊಂಡ್ಬಿಟ್ಟು ಅದನ್ನ ಮಾಡಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಎಕ್ಸ್ಪೆಷಲಿ ನಿಮ್ಮ ಆಂಗರ್ನ ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡ್ಕೊಳ್ತೀರಾ ಅಂತ ಅನ್ಸುತ್ತೆ. ಸೊ ಅದು ಕೂಡ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ವಾಂಡ್ಸ್ ಬಂದಿದೆ. ನೋಡೋಣ ಏಸ್ ಆಫ್ ವಾಂಡ್ಸ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ಏಸ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಒಂದು ಆಕ್ಷನ್ ಓರಿಯೆಂಟೆಡ್ ಕಾರ್ಡ್ ಇದು. ಇದು ನಿಮ್ಮ ಜೀವನದಲ್ಲಿ ನಿಮಗೆ ಯಾವ ತರ ಒಂದು ಫೈರ್ ಎನರ್ಜಿ ಇದೆ ಅಂಡ್ ಅದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿ ತುಂಬಾ ಜನ ಸಿಂಹ ರಾಶಿಯವರು, ಆ ಧನಸ್ಸು ರಾಶಿಯವರು ಮತ್ತೆ ಮಕರ ರಾಶಿಯವರು ಈ ರೀಡಿಂಗ್ ನ ನೋಡ್ತಾ ಇರೋದು ಮತ್ತೆ ಇಲ್ಲಿ ಪ್ರೆಸೆನ್ಸ್ ಇರೋದು ಕೂಡ ಕಾಣಿಸ್ತಾ ಇದೆ. ಈ ವ್ಯಕ್ತಿ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ನಿಮ್ಮ ಜೀವನದಲ್ಲಿ ತುಂಬಾನೇ ನ್ಯೂ ಬಿಗಿನಿಂಗ್ಸ್ ಆಗ್ತಾ ಇದೆ, ನಿಮ್ಮ ಕ್ಯಾರಿಯರ್ ಚೆನ್ನಾಗಿದೆ, ಬಿಸ್ನೆಸ್ ಕೂಡ ಆದಷ್ಟು ಚೆನ್ನಾಗಿ ಒಳ್ಳೆ ಮಟ್ಟಿಗೆ ಓಡ್ತಾ ಇದೆ, ಪ್ಯಾಷನೇಟ್ ಆಗಿರುವಂತ ಪರ್ಸನ್ ನೀವು. ಅಂಡ್ ಆಲ್ಸೋ ನೀವು ಆ, ನೀವು ಯಾರಂಡರು ಕೆಲಸ ಮಾಡಕ್ಕೆ ವರ್ಕ್ ವರ್ಕ್ ಮಾಡಕ್ಕೆ ಇಷ್ಟಪಡದೇ ಇರೋ ವ್ಯಕ್ತಿ ಅನ್ಸುತ್ತೆ. ಮೋಸ್ಟ್ಲಿ ನೀವು ಲೈಕ್ ಯಾವಾಗ್ಲೂ ನೀವೇ ಬಾಸ್ ಆಗಿರ್ಬೇಕು ಅಥವಾ ನೀವು ಏನೇ ಒಂದ್ ಮಾಡಿದ್ರು ಅದ್ರಲ್ಲಿ ನನ್ನ ಒಂದು ಲೀಡರ್ಶಿಪ್ ಅಥವಾ ನನ್ನ ಮೇಲ್ ಮೇಲ್ಗೈ ಜಾಸ್ತಿ ಇರ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತೀರಾ ಅಂತ ಹೇಳಿ ಅನ್ನಿಸ್ತಾ ಇದೆ. ನಿಮ್ಮ ಜೀವನದಲ್ಲಿ ಬಹಳಷ್ಟು ಕ್ರಿಯೇಟಿವ್ ಆಗಿದ್ದೀರಾ ನೀವು, ತುಂಬಾನೇ ಐಡಿಯಾಸ್ಗಳಿದೆ, ನಿಮ್ಮ ಜಾಬ್ ಬಂದ್ಬಿಟ್ಟು ಯಾರ್ಯಾರ ಜಾಬ್ ಮಾಡ್ತಿದ್ದೀರಾ, ಅದ್ರಲ್ಲಿ ಬಹಳಷ್ಟು ಜನಕ್ಕೆ ನ್ಯೂ ಬಿಗಿನಿಂಗ್ಸ್ ಆಗಿರೋದು ಕಾಣಿಸ್ತಾ ಇದೆ. ಕೆರಿಯರ್ ಕೂಡ ಹೊಸದಾಗಿ ಸ್ಟಾರ್ಟ್ ಮಾಡಿರುವಂತದ್ದು, ಹೊಸ ಹೊಸ ಬಿಸ್ನೆಸ್ಗಳು ಸ್ಟಾರ್ಟ್ ಮಾಡಿರುವಂತದ್ದು, ನಿಮ್ಮ ಹತ್ರ ಅದೆಲ್ಲದು ಮಾಡೋದಕ್ಕೆ ತುಂಬಾನೇ ಹ್ಯೂಜ್ ಐಡಿಯಾಸ್ಗಳು ಇರುವಂತದ್ದು, ರಾ ಐಡಿಯಾಸ್ಗಳು ಇರುವಂತದ್ದು ಕಾಣಿಸ್ತಾ ಇದೆ. ನೀವೊಬ್ಬ ಕ್ರಿಯೇಟಿವ್ ಪರ್ಸನ್ ಅಂತ ಕೂಡ ಇಲ್ಲಿ ಈ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ ನಿಮ್ಮ ಒಂದು ಐಡಿಯಾಸ್, ನೀವು ತುಂಬಾ ಯೂನಿಕ್ ಆಗಿ ಏನೆಲ್ಲ ಪ್ಲಾನ್ ಮಾಡ್ತೀರಾ ವರ್ಕ್ ಬಗ್ಗೆ, ಬಿಸ್ನೆಸ್ ಬಗ್ಗೆ, ಅದೆಲ್ಲ ನಿಮಗೆ ವರ್ಕ್ಔಟ್ ಆಗುತ್ತೆ, ಎಲ್ಲದೂ ಕೂಡ ನಿಮ್ಮ ಕೈ ಹಿಡಿಯತ್ತೆ ಅಂತ ಹೇಳಿ ಈ ವ್ಯಕ್ತಿ ಅನ್ಕೊಳ್ತಿದ್ದಾರೆ. ಅಟ್ the same time ನಿಮ್ಮ ಫ್ಯಾಮಿಲಿ ಲೈಫ್ ಕೂಡ ತುಂಬಾನೇ ಚೆನ್ನಾಗಿದೆ, ಪ್ಯಾಷನೇಟ್ ಆಗಿದೆ. ನೀವು ಒಬ್ರಿಗೊಬ್ರು ಇಷ್ಟಪಡ್ತೀರಾ, ನಿಮ್ಮ ಪರ್ಸನ್ ಕೂಡ ನಿಮ್ಗೆ ಇಷ್ಟಪಡೋದು ಕಾಣಿಸ್ತಾ ಇದೆ. ತುಂಬಾ ಪಾಸಿಬಿಲಿಟೀಸ್ ಇದೆ ನಿಮ್ ಜೀವನದಲ್ಲಿ ಅಂತ ಹೇಳಿ ಈ ವ್ಯಕ್ತಿ ಅನ್ಕೊಳ್ತಾ ಇದ್ದಾರೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಟೆನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಬ್ಯೂಟಿಫುಲ್ ಕಾರ್ಡ್ ಗೈಸ್. ಯಾರಿಗೆಲ್ಲ ಕ್ಲೈಮ್ ಮಾಡ್ಕೋಬೇಕು ಅಂತ ಇದೆ ಈ ಕಾರ್ಡ್ಸ್ ನ, ಈಗ ಒಂದು ಟೆನ್ ಆಫ್ ಪೆಂಟಿಕಲ್ ಕಾರ್ಡ್ ನ ಕ್ಲೈಮ್ ಮಾಡ್ಕೊಳ್ಳಿ. ಈ ಒಂದು ಕಾರ್ಡು ಸ್ಟೆಬಿಲಿಟಿನ ತೋರ್ಸುತ್ತೆ, especially family stability, financially stability and ತುಂಬಾನೇ ಹ್ಯಾಪಿ ಆಗಿರುವಂತದ್ದು. ನಿಮ್ಮ ಒಂದು ಪ್ಯಾರೆಂಟ್ಸ್ ಏನಿದ್ದಾರೆ ಅವರು ನಿಮಗೆ ಆಸ್ತಿನ ಕೊಟ್ಟಿರುವಂತದ್ದು, ಹಣಕಾಸಿನ ವ್ಯವಸ್ಥೆ ಮಾಡಿರುವಂತದ್ದು, ನಿಮ್ ಜೀವನಕ್ಕೆ ತೊಂದರೆ ಆಗದೆ ಇರೋ ತರ ನಿಮ್ದೊಂದು ವೆಲ್ದಿ ಫ್ಯಾಮಿಲಿ ಆಗಿರ್ಬೋದು, ಹ್ಯಾಪಿ ಫ್ಯಾಮಿಲಿ ಆಗಿರ್ಬೋದು. And also at the same time ನಿಮಗೆ ಅಂತ ನೀವು ಮನೆ ಖರೀದಿ ಮಾಡಿರ್ಬೋದು, ಅದನ್ನೆಲ್ಲ ಈ ವ್ಯಕ್ತಿ ಗೆಸ್ ಮಾಡ್ತಿದ್ದಾರೆ. ಲೈಕ್ ಇದೆಲ್ಲ ಇರ್ಬೋದು ಮೋಸ್ಟ್ಲಿ ಇವರಿಗೆ ಸೊ ಅಂತ ಹೇಳಿ. ಅಂಡ್ ತುಂಬಾನೇ ವೆಲ್ತಿ ಫ್ಯಾಮಿಲಿ, ತುಂಬಾ ಜಾಸ್ತಿ ಅಮೌಂಟ್ ಇದೆ ನಿಮ್ಮ ಹತ್ರ, ಮನಿ ಇರುವಂತ ಫ್ಯಾಮಿಲಿ, ತುಂಬಾನೇ ಜಾಸ್ತಿ ನಿಮಗೆ ಅಮೌಂಟ್ ನಿಮ್ಮನ್ನ ಹುಡ್ಕೊಂಡ್ ಬರ್ತ ಬರತ್ತೆ, ಆ ತರ ಕೂಡ ಈ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಅದನ್ನ ನೀವು ಎಂಜಾಯ್ ಮಾಡ್ತೀರಾ. ಇವಾಗ ಯೂನಿವರ್ಸ್ ನಿಮಗೆ ಏನಾದ್ರು ಹಣನ ಆಫರ್ ಮಾಡಿದ್ರೆ, ಅಬಂಡೆನ್ಸ್ ಆಫರ್ ಮಾಡಿದ್ರೆ, ಪ್ರಾಸ್ಪರಿಟಿ ಆಫರ್ ಮಾಡಿದ್ರೆ, ಬ್ಲೆಸ್ಸಿಂಗ್ಸ್ ನ ಆಫರ್ ಮಾಡಿದ್ರೆ ನೀವು ಅದನ್ನ ಹ್ಯಾಪಿಯಾಗಿ ಎಂಜಾಯ್ ಮಾಡಿ ರಿಸೀವ್ ಮಾಡ್ತಾ ಇರೋದು ಆ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಅದನ್ನ ನೀವು ಸೆಲೆಬ್ರೇಟ್ ಮಾಡ್ತಿರೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅಂಡ್ ನಿಮ್ದು ಬ್ಯೂಟಿಫುಲ್ ಫ್ಯಾಮಿಲಿ, ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿದೆ, ನೀವು ಹ್ಯಾಪಿ ಆಗಿರೋದಕ್ಕೆ ತುಂಬಾ ಇಷ್ಟಪಡ್ತೀರಾ. ನಿಮ್ಮ ಹ್ಯಾಪಿನೂ ಕೂಡ, ನಿಮ್ಮ ಫ್ಯಾಮಿಲಿನೂ ಕೂಡ ತುಂಬಾ ಹ್ಯಾಪಿ ಆಗಿದೆ, ಹೆಲ್ದಿ ಆಗಿದೆ. ನೀವು ಅದನ್ನು ಕೂಡ ಮ್ಯಾನೇಜ್ ಮಾಡ್ತೀರಾ. ಅಂದ್ರೆ ನಿಮ್ಮ ಫ್ಯಾಮಿಲಿ ಯಾಕ್ ಹೆಂಗೆ ಹ್ಯಾಪಿ ಆಗಿರ್ಬೇಕು, ಯಾವ ತರ ವೆಲ್ದಿ ಆಗಿರ್ಬೇಕು, ಹೆಲ್ದಿ ಆಗಿರ್ಬೇಕು ಅಂತ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ. ಅಂಡ್ ತುಂಬಾ ಲಕ್ಸುರಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಈ ವ್ಯಕ್ತಿ ನಿಮ್ಮನ್ನ ನೆನಪಿಸ್ಕೊಂಡಾಗೆಲ್ಲ ಮೋಸ್ಟ್ಲಿ ಈ ಪರ್ಸನ್ ತುಂಬಾ ಇವರ ಜೀವನದಲ್ಲಿ ಎಲ್ಲ ಇದೆ, ಲಕ್ಸುರಿ ಲೈಫ್ ನ ಲೀಡ್ ಮಾಡ್ತಿದ್ದಾರೆ, ಫ್ಯಾಮಿಲಿ ಕೂಡ ತುಂಬಾ ಚೆನ್ನಾಗಿದೆ, ಫಿನಾನ್ಷಿಯಲಿ ತುಂಬಾ ಸ್ಟೇಬಲ್ ಆಗಿದ್ದಾರೆ, ಹೆಲ್ತ್ ವೈಸು ಚೆನ್ನಾಗಿರೋ ತರ ಕಾಣಿಸ್ತಾ ಇದೆ, ಟೋಟಲ್ ಒಂದು ಹ್ಯಾಪಿ ಫ್ಯಾಮಿಲಿ ತರ ಕಾಣಿಸ್ತಾ ಇದೆ ಅಂತ ಹೇಳಿ ಇವರು ಯಾವಾಗ್ಲೂ ಫೀಲ್ ಮಾಡ್ತಾರೆ. ಅಟ್ the same time ನೀವು ತುಂಬಾನೇ ಜಾಸ್ತಿ ಪ್ರಾಪರ್ಟೀಸ್ ನ ಬೈ ಮಾಡಿರೋದು, ಎಕ್ಸ್ಪೆಷಲಿ ಮನೆಗಳನ್ನ ಬೈ ಮಾಡಿರುವಂತದ್ದು ಲಕ್ಸುರಿಗೆ. ಸೊ ಇದೆಲ್ಲ ಕೂಡ ಈ ವ್ಯಕ್ತಿ ಆ ಅನ್ಕೊಳ್ತಾ ಇದ್ದಾರೆ. ನಿಮ್ಮ ನೋಡಿದ ತಕ್ಷಣ ಅವರಿಗೆ ಒಂದು ಲಕ್ಸುರಿ ಫೀಲ್ ಆಗ್ತಿದೆ. ಅಟ್ the same time ನೀವೇನಾದ್ರೂ ಸ್ಟಾರ್ಟ್ ಮಾಡಿದ್ರು ಕೂಡ ಅದು ನಿಮ್ಗೆ ಸಕ್ಸಸ್ ನ, ವಿಸ್ಡಮ್ ನ, ಇಂಡಿಪೆಂಡೆನ್ಸ್ ನ ತಂದು ಕೊಡುತ್ತೆ. ಅಂಡ್ ನಿಮ್ಮ ಒಂದು ಆ, ಏನು ಹಿರಿಕರು ಏನೋ ಇದಾರಲ್ಲ, ಆನ್ಸಿಸ್ಟರ್ಸ್ ಇರ್ಬೋದು ಅಥವಾ ನಿಮ್ಮ ಪ್ಯಾರೆಂಟ್ಸ್ ಇರ್ಬೋದು, ಗ್ರ್ಯಾಂಡ್ ಪೇರೆಂಟ್ಸ್ ಇರ್ಬೋದು, ಅವರು ನಿಮಗೆ ಅವರಿಗೆ ಸಂಬಂಧಪಟ್ಟಿರುವಂತ ಆಸ್ತಿನ ನಿಮಗೆ ವರ್ಗಾಯಿಸಿರೋದು ಅಥವಾ ನಿಮಗೆ ಕೊಟ್ಟಿರೋದು, ನೀವು ಖುಷಿಯಾಗಿರ್ಬೇಕು ಅಂತ ಹೇಳಿ ನಿಮ್ಮ ಒಂದು ಫ್ಯಾಮಿಲಿಗೆ ಕೊಟ್ಟಿರೋದು, ನಿಮ್ಮ ಹ್ಯಾಪಿನೆಸ್ ನ ನೋಡ್ತಾ ಇರುವಂತದ್ದು, ನೀವು ಚೆನ್ನಾಗಿರ್ಬೇಕು ಅಂತ ನಿಮ್ಮ ಹಿರಿಕರು ಅಥವಾ ನಿಮ್ಮ ಒಂದು ಪೇರೆಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಿರೋದು, ಪ್ರೇ ಮಾಡ್ತಿರೋದು, ಬ್ಲೆಸ್ಸಿಂಗ್ಸ್ ನ ಕಳಿಸ್ತಿರೋದು, ಅದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. It's beautiful, beautiful card guys. In case ನಿಮ್ಗೆ ಇದಿಲ್ಲ ಅಂದ್ರೂ ಕೂಡ ಇದು ಆಗೋ ಅಂತ ಆಗ್ಬೇಕು ಅಂದ್ರೆ ದಯವಿಟ್ಟು ಈ ಕಾರ್ಡ್ಸ್ ನ ಕ್ಲೈಮ್ ಮಾಡ್ಕೊಳ್ಳಿ. ಆ ಹಣನ ಒಂಥರ ಕೈಯಲ್ಲಿ ರಿಸೀವ್ ಮಾಡಿದಾಗ ಯಾವ ತರ ಒಂದು ಹ್ಯಾಪಿನೆಸ್ ಬರುತ್ತಲ್ಲ ನಿಮಗೆ, ಆ ತರ ಒಂದು ಎನರ್ಜಿ ಇರುವಂತ ಕಾರ್ಡ್ ಇದು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು. ನಿಮ್ಮ ಎನರ್ಜಿನೇ ಆ ತರ ಇರ- ಇದೆ. ನೀವು ನಿಮ್ಮನ್ನು ಚೆನ್ನಾಗಿರ್ಬೇಕು, ನಿಮ್ಮ ಮನೇಲಿ ಆ, ಯಾರೆಲ್ಲ ಪರ್ಸನ್ಸ್ ಇದ್ದಾರೆ ಅವರು ಚೆನ್ನಾಗಿರ್ಬೇಕು, ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸು ಚೆನ್ನಾಗಿರ್ಬೇಕು, ನಿಮ್ಮ ಹಿರಿಕರು ನಿಮ್ ಜೊತೆ ಚೆನ್ನಾಗಿರ್ಬೇಕು. ಯಾವ ಮಟ್ಟಿಗೆ ಅಂದ್ರೆ ಒಂದು ಪೆಟ್ ಇದ್ರು ಕೂಡ ನಿಮ್ಮ ಮನೇಲಿ ಯಾವುದೇ ಒಂದು ಲೈಕ್ ಪೆಟ್ಗಳನ್ನೆಲ್ಲ ಸಾಕ್ತಿವಲ್ಲ ನಾವು ಮನೇಲಿ, ಒಂದು ಡಾಗ್ ಇರ್ಬೋದು ಅಥವಾ ಏನೇ ಒಂದಿರ್ಬೋದು, ಅದು ಇದ್ರು ಕೂಡ, ಈವನ್ ಫಿಶ್ ಇದ್ರು ಕೂಡ ಅದಕ್ಕೂ ಕೂಡ ಕೇರ್ ಮಾಡುವಂಥದ್ದು, ಅದಕ್ಕೂ ಕೂಡ ಪ್ರೀತಿ ತೋರಿಸುವಂಥದ್ದು, ಅದಕ್ಕೂ ಏನೆಲ್ಲ ಕಂಫರ್ಟಬಲ್ ಬೇಕು ಅದನ್ನೆಲ್ಲದನ್ನು ಆ, ಕೊಡುವಂಥದ್ದು, ಆ ತರ ಒಂದು ಪರ್ಸನಾಲಿಟಿ ನಿಮ್ದು. ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ನೋಡಿದಾಗ ಅದೇ ನೆನಪಾಗತ್ತೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ನೋಡೋಣ ಕಿಂಗ್ ಆಫ್ ವಾಂಡ್ಸ್ ಏನೆಲ್ಲ ಬರುತ್ತೆ ಅಂತ ಹೇಳಿ. ಕಿಂಗ್ ಬಂದ್ಬಿಟ್ಟು ಒಂದು ಕಿಂಗ್ ಆಫ್ ವಾಂಡ್ಸ್ ಬಂದು ಒಂದು ಫಾದರ್ ಎನರ್ಜಿನ ರೆಪ್ರೆಸೆಂಟ್ ಮಾಡುತ್ತೆ. ಲೈಕ್ ಒಂದು ಫಾದರ್ ಅಂದ್ರೆ ನಿಮ್ಮ ಒಂದು ಜೀವನದಲ್ಲಿ ಒಂದು ಮೇಲ್ ಎನರ್ಜಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು ಅಥವಾ ನಿಮ್ಮ ಫಾದರ್ ಇರ್ಬೋದು. ಲೈಕ್ ಅವರು ನಿಮ್ಮ ಒಂದು ಸಂಬಂಧಪಟ್ಟಿರುವಂತ ವಿಷಯಗಳನ್ನ ಕಂಟ್ರೋಲ್ ಮಾಡ್ತಿರುವಂತದ್ದು ಕಾಣಿಸ್ತಾ ಇದೆ. ಇಲ್ಲಿ ಬಹಳಷ್ಟು ಸಿಂಹ ರಾಶಿಯವ್ರದ್ದು ರೆಪ್ರೆಸೆಂಟ್ ಇದೆ ಅಂತ ಹೇಳಿ ಕಾಣಿಸ್ತಾ ಇದೆ. ತುಂಬಾ ಅವಾಗ್ಲೂ ಅಷ್ಟೇ ಸೆಕೆಂಡ್ ಕಾರ್ಡ್ ಅಲ್ಲಿ ಸಿಂಹ ರಾಶಿಯವರ ಪ್ರೆಸೆನ್ಸ್ ಇತ್ತು. ಇವಾಗ ಕಿಂಗ್ ಆಫ್ ವಾಂಡ್ಸ್ ಕೂಡ ರೆಪ್ರೆಸೆಂಟ್ ಸಿಂಹ ರಾಶಿ. ಅಂಡ್ ಒಂಥರ ನೀವು ಯಾವ ತರ ಅಂದ್ರೆ ಲೈಕ್ ಮೇ ಬಿ ಅವ್ರಿಗೆ ಯಾವಾಗ್ಲೂ ಅನ್ಸ್ತಿರತ್ತೆ ನಿಮ್ಮ ನಿಮ್ಮ ಒಂದು ಜೀವನದಲ್ಲಿ ಯಾವುದೋ ಒಂದು ಫಾದರ್ಲಿ ಫಿಗರ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಿರೋದು, ಕಂಟ್ರೋಲ್ ಮಾಡ್ತಿರೋದು, ಅಥವಾ ಅವರ ಒಂದು ರೆಪ್ರೆಸೆಂಟ್ ನಿಮ್ ಜೀವನದಲ್ಲಿ ಬಹಳಷ್ಟು ಜಾಸ್ತಿ ಇದೆ ಅಂತ ಹೇಳಿ ವ್ಯಕ್ತಿಗೆ ಅನ್ಸ್ತಿರತ್ತೆ. ಅಟ್ the same time ನೀವು ಟ್ರಾವೆಲ್, ತುಂಬಾ ಕಂಟ್ರಿಗಳಿಗೆ ಟ್ರಾವೆಲ್ ಮಾಡಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು, ಟ್ರಾವೆಲ್ ನ ಎಂಜಾಯ್ ಮಾಡಬೇಕು ಅಂಡ್ ತುಂಬಾನೇ ಜಾಸ್ತಿ ಜಾಗಗಳಿಗೆ ಹೋಗ್ಬೇಕು. ಅಲ್ಲಿ ಏನ್ ನಡೀತಾ ಇದೆ, ಅಲ್ಲಿ ಯಾವ ತರ ಜೀವನ ಶೈಲಿ ಇದೆ, ಅಲ್ಲಿ ಯಾವ ತರ ಏನು ಸಿಸ್ಟಮ್ ಎಲ್ಲ ಹೋಗುತ್ತೆ, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ತುಂಬಾನೇ ಇಷ್ಟಪಡುವಂತ ವ್ಯಕ್ತಿ ಅಂತ ಹೇಳಿ ಕಾಣಿಸ್ತಾ ಇದೆ. ಅದನ್ನು ಕೂಡ ಆ ವ್ಯಕ್ತಿ ಫೀಲ್ ಮಾಡ್ತಿದ್ದಾರೆ. ನೀವು ತುಂಬಾ ಚೆನ್ನಾಗಿ ಅಟ್ the same time ಜನಗಳನ್ನ ಜಡ್ಜ್ ಮಾಡ್ತೀರಾ. ಆಮೇಲೆ ನಿಮಗೆ ಯಾರ್ ಕೈ ಕೈ ಕೆಳಗಡೆ ನೀವು ವರ್ಕ್ ಮಾಡೋದಕ್ಕೆ ಇಷ್ಟ ಆಗಲ್ಲ ಅಂತ ಅನ್ಸುತ್ತೆ. ಮೇ ಬಿ ನೀವು ವರ್ಕ್ ಮಾಡಿದ್ರೆ ನೀವೇ ಅದರಲ್ಲಿ ಬಾಸ್ ಆಗಿರ್ಬೇಕು ಅಂತ ಹೇಳಿ ಇಷ್ಟಪಡ್ತೀರಾ ಅಂತ ಹೇಳಿ ಕಾಣಿಸ್ತಾ ಇದೆ. And also same at the same time you know lot of standards. ನಿಮ್ಗೆ ಏನಾದ್ರು ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಸುಮ್ಮನೆ ಚಿಕ್ಕ ಪುಟ್ಟ ಸ್ಟ್ಯಾಂಡ್ ಸ್ಟಾರ್ಟ್ ಮಾಡಲ್ಲ. ನಿಮ್ದೇ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ, ನಿಮ್ದೇ ಒಂದು ಮಾರಲ್ ಆಫ್ the way ಇರುತ್ತೆ. ಆ ವೇ ಅಲ್ಲೇ ನೀವು ಹೋಗೋದು. ನೀವು ಒಬ್ಬ ರೂಲರ್, ರೂಲರ್ ಅಂದ್ರೆ ಒಂದು ಲೀಡರ್ಗೆ ಯಾವ ತರ ಒಂದು ಎನರ್ಜಿ ಇರತ್ತಲ್ಲ, ಆ ಎನರ್ಜಿನ ಈ ಒಂದು ಪರ್ಸನ್ ಫೀಲ್ ಮಾಡ್ತಾ ಇದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು. ತುಂಬಾನೇ ಜಾಸ್ತಿ ವ್ಯಾಲ್ಯೂಗಳನ್ನ ಫಾಲೋ ಮಾಡುವಂತ ಪರ್ಸನ್. ನಿಮ್ಮ ಜೀವನದಲ್ಲಿ ಕೆಲವೊಂದು ವ್ಯಾಲ್ಯೂಸ್ ಏನಿದೆ ಅದನ್ನ ಪ್ರಾಪರ್ ಆಗಿ ಫಾಲೋ ಮಾಡ್ತೀರಾ. ಅಟ್ the same time ತುಂಬಾ ಜಾಸ್ತಿ ಓಪನ್ ಅಪ್ ಆಗಲ್ಲ. ನಿಮ್ಮ ಹತ್ರ ಏನಾದ್ರು ಐಡಿಯಾಸ್ ಇದ್ರೆ ಅಥವಾ ಏನಾದ್ರು ಸೀಕ್ರೆಟ್ಸ್ ಇದ್ರೆ ಅದನ್ನ ತುಂಬಾ ಹಿಡನ್ ಆಗಿ ಇಡೋದಕ್ಕೆ ಟ್ರೈ ಮಾಡ್ತೀರಾ, ತುಂಬಾ ಮುಚ್ಚಿಡೋದಕ್ಕೆ ಟ್ರೈ ಮಾಡ್ತೀರಾ ಅಂತ ಹೇಳಿ ಈ ಪರ್ಸನ್ ಫೀಲ್ ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ ಟೈಮ್ಸ್ ಏನಂದ್ರೆ ಎಲ್ಲರನ್ನೂ ಕೇಳಿಸ್ಕೊಳ್ತೀರಾ, ಬಟ್ ನಿಮಗೆ ಏನ್ ಬೇಕೋ ಅದನ್ನೇ ಮಾಡೋದು ಅಂತ ಹೇಳಿ ಅನ್ಕೊಳ್ತಿದ್ದಾರೆ. One man run the show ಅಂತ ಹೇಳ್ತಾರಲ್ಲ, ನೀವೊಬ್ಬರೇ ಶೋನ ರನ್ ಮಾಡ್ಬೇಕು ಅಂತ ಹೇಳಿ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡುವಂತ ಎನರ್ಜಿ ಇದು. ಸೊ ಅದನ್ನು ಕೂಡ ಆ ವ್ಯಕ್ತಿ ಫೀಲ್ ಮಾಡ್ತಾ ಇದ್ದಾರೆ. ಇನ್ನು ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು ಡೆತ್ ಬಂದಿದೆ. ನೋಡೋಣ ಡೆತ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ಕೆಲವೊಂದು ಸರಿ ಡೆತ್ ಬಂದು ನ್ಯೂ ಬಿಗಿನಿಂಗ್ ನ ರೆಪ್ರೆಸೆಂಟ್ ಮಾಡುತ್ತೆ. ತುಂಬಾನೇ ಜಾಸ್ತಿ ರೀಬರ್ತ್ಗಳು ನಿಮ್ಮ ಜೀವನದಲ್ಲಿ ಆಗಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾವುದೋ ಒಂದು ಇನ್ಸಿಡೆಂಟ್ ನಿಮ್ಮ ಜೀವನದಲ್ಲಿ ಆಗಿ ಅದು ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಆಗಿದೆ. ಅಂದ್ರೆ ಯಾವುದೋ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ಆ ಒಂದು ಸಿಚುವೇಶನ್ ಕಂಪ್ಲೀಟ್ ಆಗಿ ಹಾಳಾಗಿರೋದು, ಅದರಿಂದ ನ್ಯೂ ಬಿಗಿನಿಂಗ್ ಆಗಿರೋದು, ನಿಮ್ಮ ಜೀವನದಲ್ಲಿ ನ್ಯೂ ಬಿಗಿನಿಂಗ್ಸ್ ಆಗಿರೋದು. ಯಾವುದೋ ಒಂದು ಆಘಾತ ಆಗ್ಬಿಡ್ತು, ನೀವು ಸಡನ್ ಆಗಿ ಫ್ರಸ್ಟ್ರೇಷನ್ ಹೋಗ್ಬಿಟ್ರಿ, ಬಟ್ ಅಲ್ಲಿಗೆ ಆ ಜೀವನ ನಿಲ್ಲಿಲ್ಲ, ಅದು ಎಂಡ್ ಆಗಿದೆ, ಅದು ಲೈಕ್ ಕಂಪ್ಲೀಷನ್ ಆಗಿದೆ. ಅದರಿಂದ ನಿಮ್ಮ ಜೀವನ ಹೊಸದಾಗಿ ಟ್ರಾನ್ಸ್ಫಾರ್ಮ್ ಆಗಿದೆ. ಯಾವ ತರ ಹೊಸದಾಗಿ ಅಂದ್ರೆ ನಿಮ್ಮನ್ನ ಒಬ್ಬ ಹೊಸ ವ್ಯಕ್ತಿಯಾಗಿ ಟ್ರಾನ್ಸ್ಫರ್ ಮಾಡಿದೆ. ವರ್ಲ್ಡ್ಗೆ ಲೈಕ್ ಇವನು ಜಗತ್ತಿಗೆ ಅಥವಾ ನಿಮ್ಮ ನೋಡೋ ಜನಕ್ಕೆ ವಾವ್ ಏನಿದು, ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಇಷ್ಟು ಚೆನ್ನಾಗಿ ಇಷ್ಟು ಸ್ಟ್ರಾಂಗ್ ಆಗಿ ಇವರು ಬೆಳೆದ್ಬಿಟ್ರ, ಇವರು ಈ ಲೆವೆಲ್ಗೆ ಹೋಗಿದಾರ, ನಾ ಇದೆಲ್ಲ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಿಲ್ಲ, ಇವರೆಲ್ಲ ಇಷ್ಟೊಂದೆಲ್ಲ ಮಾಡ್ತಾರೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಆ ತರ ಒಂದು ಟ್ರಾನ್ಸ್ಫಾರ್ಮೇಶನ್ ನಿಮ್ಮ ಜೀವನದಲ್ಲಿ ಆಗಿದೆ. ಅದ್ರ ಹಿಂದೆ ನೀವು ತುಂಬಾನೇ ವರ್ಕ್ ಮಾಡಿರೋದು ಕೂಡ ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಎಫರ್ಟ್ ಹಾಕಿದ್ದೀರಾ ನೀವು ಅದಕ್ಕೋಸ್ಕರ. ತುಂಬಾ ಸ್ಲೋ ಆಗಿ ಗ್ರೋತ್ ಆದ್ರೂ ಕೂಡ ಎಕ್ಸಲೆಂಟ್ ಆಗಿ ನೀವು ಒಬ್ಬ ಟ್ರಾನ್ಸ್ಫಾರ್ಮರ್ ಆಗಿ ಅಥವಾ ನ್ಯೂ ಪರ್ಸನ್ ಆಗಿ ಹೊರಗಡೆ ಬಂದಿದ್ದೀರಾ. ಅದನ್ನೇ ನೋಡಿ ಎಲ್ಲರೂ ಶಾಕ್ ಆಗಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಈ ವ್ಯಕ್ತಿನೂ ಕೂಡ ಅದೇ ಥಿಂಕ್ ಕೂಡ ಮಾಡ್ತಿದ್ದಾರೆ ನಿಮ್ ಬಗ್ಗೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ಕಪ್ಸ್ ಬಂದಿದೆ. ನೋಡೋಣ ಫೋರ್ ಆಫ್ ಕಪ್ಸ್ ಏನ್ ಬರುತ್ತೆ ಅಂತ ಹೇಳಿ. ಫೋರ್ ಆಫ್ ಕಪ್ಸ್ ಬಂದ್ಬಿಟ್ಟು ನೀವು ಪಾಸ್ಟ್ ಅಲ್ಲಿ ನಿಮಗೆ ಎಷ್ಟೊಂದೆಲ್ಲ ಹರ್ಟ್ ಆಗಿದೆ. ಸೊ ಅದರಿಂದಾನೇ ಡೆತ್ ಕಾರ್ಡ್ ಕೂಡ ಬಂದಿತ್ತು. ಸೊ ಡೆತ್ ಕಾರ್ಡ್ ಕೂಡ ಪಾಸ್ಟ್ ಅಲ್ಲಿ ಹರ್ಟ್ ಆಗಿರೋದು, ಅದರಿಂದ ನೀವು ಹೊಸ ವ್ಯಕ್ತಿ, ಅದನ್ನೆಲ್ಲ ಓವರ್ಕಮ್ ಮಾಡ್ಕೊಂಡು ಹೊಸ ವ್ಯಕ್ತಿಯಾಗಿ ಟ್ರಾನ್ಸ್ಫಾರ್ಮ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ನಿಮ್ಮ ಸ್ಟ್ರೆಂತ್ ಕೂಡ ಫೋರ್ ಆಫ್ ಕಪ್ಸ್ ತೋರ್ಸತ್ತೆ. ಬಟ್ ಪಾಸ್ಟ್ ಅಲ್ಲಿ ತುಂಬಾನೇ ನಿಮಗೆ ಒಂದಷ್ಟು ಗಾಯಗಳು, ಒಂದಷ್ಟು ಪೇನ್ಫುಲ್ ಸಿಚುವೇಶನ್ ಆಗಿರುವಂತದ್ದು, ನಿಮ್ಮನ್ನ ನೀವು ಯಾವಾಗ್ಲೂ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರೋದು ಕಾಣಿಸ್ತಾ ಇದೆ. ಬಟ್ ಯಾವ ತರ ಪ್ರೊಟೆಕ್ಟ್ ಮಾಡ್ಕೊಳ್ತೀರಾ ಅಂದ್ರೆ, ಕೆಲವೊಂದ್ಸರಿ ನ್ಯೂ ಆಪರ್ಚುನಿಟೀಸ್ ಬಂದ್ರು ಕೂಡ ಅದನ್ನ ತಗೊಳ್ಳೋದಕ್ಕೆ ನೀವು ಆ ಹಿಂದೆ ಮುಂದೆ ನೋಡೋದು, ಬಹಳಷ್ಟು ಯೋಚನೆಗಳು ಮಾಡೋದು. ಯಾಕೆಂದ್ರೆ ಪಾಸ್ಟ್ ಅಲ್ಲಿ ಅದೇ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ನೀವು ಬಹಳಷ್ಟು ನೋವುಗಳು ಅನುಭವಿಸಿರ್ತೀರಾ, ಪೆಟ್ಟುಗಳನ್ನ ಆ ಪೆಟ್ಟುಗಳು ನಿಮ್ ಮೇಲೆ ಬಿದ್ದಿರುತ್ತೆ. ಸೊ ಹಂಗಾಗಿ ಯಾವುದೇ ಒಬ್ಬ ವ್ಯಕ್ತಿ ಬಂದ್ರು, ಯಾವುದೇ ಒಂದು ಆಫರ್ ಬಂದ್ರು, ಯಾವುದೇ ಸಿಚುವೇಶನ್ ಬಂದ್ರು ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕೆ, ಎಕ್ಸೆಪ್ಟ್ ಮಾಡೋದಕ್ಕೆ ನೀವು ತುಂಬಾನೇ ಜಾಸ್ತಿ ಥಿಂಕ್ ಮಾಡ್ತೀರಾ. ಅದರಿಂದ ಬಹಳಷ್ಟು ಆಪರ್ಚುನಿಟೀಸ್ಗಳನ್ನ ಮಿಸ್ ಮಾಡ್ಕೊಳ್ತೀರಾ. ಅಂಡ್ ಕೆಲವೊಂದ್ಸರಿ ನೀವು ಮೂವ್ ಆನ್ ಆಗೋದಕ್ಕೆ ರೆಡಿನೇ ಇರಲ್ಲ, ಎಲ್ಲಿ ನೀವು ಇರ್ತೀರೋ ಅಲ್ಲೇನೆ ಇರ್ಬೇಕು ಅಂತ ಕೂಡ ಯೋಚನೆ ಮಾಡ್ತೀರಾ ಅಂತ ಹೇಳಿ ಈ ವ್ಯಕ್ತಿ ಅನ್ಕೊಳ್ತಾ ಇದ್ದಾರೆ. ಅಂಡ್ ಆಲ್ಸೋ ಯೂನಿವರ್ಸ್ ನಿಮ್ಗೆ ತುಂಬಾನೇ ಆಫರ್ ಮಾಡ್ತಿದ್ರು ಕೂಡ ಯಾ ಏನು ಒಂದು ಹೊಸ ಆಫರ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ ನೀವು ಕೆಲವೊಂದ್ಸರಿ ಗಮನನೇ ಹರ್ಸಲ್ಲ. ಯಾವ್ದೋ ಒಂದು ಪಾಸ್ಟ್ ಅಲ್ಲಿ ಏನೋ ಒಂದು ಇನ್ಸಿಡೆಂಟ್ ಆಗಿರುತ್ತೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರಾ, ಮತ್ತೆ ಅಲ್ಲೇ ಸ್ಟಕ್ ಆಗಿರೋದಕ್ಕೆ ಯೋಚನೆ ಮಾಡ್ತೀರಾ, ಅದರಿಂದ ಹೊರಗಡೆ ಬರೋದಕ್ಕೆ ಯೋಚನೆ ಮಾಡ್ತೀರಾ. ಸೊ ಇಲ್ಲಿ ಹೊರಗಡೆ ಬರೋದಕ್ಕೂ ಕೂಡ ಯೋಚನೆ ಮಾಡಲ್ಲ ಕೆಲವೊಂದ್ಸರಿ. ಇಲ್ಲಿ ಲಾಕ್ ಆಫ್ ಮೋಟಿವೇಶನ್ ಕಾಣಿಸ್ತಾ ಇದೆ. ನಿಮ್ಮನ್ನ ಗೈಡ್ ಮಾಡೋರು ಸ್ವಲ್ಪ ಕಡಿಮೆ ಇಲ್ಲಿ ಕಾಣಿಸ್ತಿರ್ಬೋದು ಆ ವ್ಯಕ್ತಿಗೆ. ಅಂಡ್ ಇನೋವೇಷನ್ ಲಾಕ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ತುಂಬಾ ಅಂದ್ರೆ ತುಂಬಾ ಏನಂದ್ರೆ ಲೈಕ್ ಏನೋ ಕೆಲವೊಂದ್ಸರಿ ನೀವು ಮೂವ್ ಆನ್ ಆಗೋದಕ್ಕೆ ಇಷ್ಟನೇ ಪಡಲ್ಲ, ಇಲ್ಲೇ ಇದ್ಬಿಡೋಣ, ಇಲ್ಲೇ ಚೆನ್ನಾಗಿದೆ. ಅಂಡ್ ಕೆಲವೊಂದ್ಸರಿ ಏನಂದ್ರೆ ಒಂದು ಪಾಸ್ಟ್ ಅಲ್ಲಿ ಆಗಿರುವಂತ ಗಾಯಗಳು ಅದು ಡೆತ್ ನ ರೆಪ್ರೆಸೆಂಟ್ ಮಾಡುತ್ತೆ. ಅಂದ್ರೆ ಲೈಕ್ ಏನು ಅದರಿಂದ ನೀವು ಟ್ರಾನ್ಸ್ಫಾರ್ಮ್ ಆಗಿದ್ರು ಕೂಡ ಆ ಒಂದು ಸಿಚುವೇಶನ್ ಅಲ್ಲಿ ಏನೆಲ್ಲ ಆಗಿತ್ತು ಅದು ನಿಮ್ ಮನ್ಸಲ್ಲಿ ಯಾವಾಗ್ಲೂ ಇರುತ್ತೆ. ಆ ಒಂದು ಭಯ, ಇನ್ಸೆಕ್ಯೂರಿಟಿ ನಿಮ್ಗೆ ಕಾಡ್ತಾ ಇರುತ್ತೆ ಅಂತ ಈ ಒಂದು ವ್ಯಕ್ತಿಗೆ ಅನ್ನಿಸ್ಬೋದು. ಅದರಿಂದ ಎಷ್ಟೊಂದು ನ್ಯೂ ಆಪರ್ಚುನಿಟೀಸ್ ನ ನೀವು ಕೇರ್ ಮಾಡಕ್ ಹೋಗಲ್ಲ, ಲೈಕ್ ಬೇಡ ಅಂತ ಅನ್ಕೊಳ್ತೀರಾ ಅಂಡ್ ಮೂವ್ ಆನ್ ಆಗೋದಕ್ಕೆ ರೆಡಿ ಇರಲ್ಲ. ಅದು ಕೂಡ ಇಲ್ಲಿ ಕಾಣಿಸ್ತಿದೆ. ಓವರ್ ಆಲ್ ಏನೇ ಇದ್ರು ಕೂಡ ಈ ವ್ಯಕ್ತಿಗೆ ನಿಮ್ಮ ಸ್ಟ್ರೆಂತ್ ಬಗ್ಗೆ ಗೊತ್ತಿದೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಗೊತ್ತಿದೆ, ನೀವು ಎಷ್ಟು ವೆಲ್ದಿ ಆಗಿದ್ದೀರಾ ಅಂತ ಗೊತ್ತಿದೆ, ಎಷ್ಟು ಸ್ಟ್ರಾಂಗ್ ಆಗಿದೆ ಸ್ಟ್ರಾಂಗ್ ಆಗಿದ್ದೀರಾ ಅಂತ ಹೇಳಿ ಗೊತ್ತಿದೆ. ನಿಮಗೆ ಯೂನಿವರ್ಸ್ ಏನೆಲ್ಲ ಆಫರ್ ಮಾಡ್ತಿದೆ, ನಿಮ್ಮ ಮನೆಯಲ್ಲಿ ನಿಮ್ಮನ್ನ ಯಾರು ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ನೀವು ಯಾವ ತರ ಟ್ರಾನ್ಸ್ಫಾರ್ಮರ್ ಆಗಿ ಟ್ರಾನ್ಸ್ಫಾರ್ಮ್ ಆಗಿದೆ ನಿಮ್ಮ ಜೀವನ ಅಂತ ಗೊತ್ತಿದೆ. And at the same time ಇವಾಗ ಲೈಕ್ ಏನು ಯಾವೆಲ್ಲ ವಿಷಯಗಳನ್ನ ನೀವು ಅವಾಯ್ಡ್ ಮಾಡ್ತೀರಾ, ಎಲ್ಲಿ ಇದ್ದೀರಾ ಅದು ಕೂಡ ಇಲ್ಲಿ ಗೊತ್ತಾಗ್ತಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡ್ಸ್ ಗೈ ನಾನ್ ಗೈಸ್ ನಾನಂತೂ ಟೆನ್ ಆಫ್ ಪೆಂಟಿಕಲ್ಸ್ ನ ಕ್ಲೈಮ್ ಮಾಡ್ಕೊಳ್ಳಿ, strength, ace of wands and king of wands ಕೂಡ ಕ್ಲೈಮ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತೀನಿ. ಎಲ್ಲಾನು ಚೆನ್ನಾಗಿರುವಂತ ಕಾರ್ಡ್, ಪಾಸಿಟಿವ್ ಕಾರ್ಡ್ಸೇ ಬಂದಿದೆ.
ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು ಗೈಸ್. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಬಹುದು. ವಾಟ್ಸಪ್ ಅಥವಾ ಕಾಲ್ ಮುಖಾಂತರ ನನ್ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅಂಡ್ ಹೋಪ್ಫುಲಿ ಈ ರೀಡಿಂಗ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಅನ್ಕೊಂಡು ಇವತ್ತಿನ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಮತ್ತೆ ಭೇಟಿ ಹೋಗೋಣ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ರೀಡಿಂಗ್ ಅಲ್ಲಿ. ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ಗೈಸ್. God bless.